ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಆ ಒಂದು ಬಾಕ್ಸ್ಗಳಲ್ಲಿ, ಒಂದಿಷ್ಟು ಬಾಕ್ಸ್ಗಳಲ್ಲಿ ಬಟ್ಟೆಗಳನ್ನ ಹಾಕ್ಬಿಟ್ಟು ಅವರವರ ಬಟ್ಟೆಯನ್ನ ಸೆಳೀತಾ ನಾಮಿನೇಷನ್ ಪ್ರಕ್ರಿಯೆಯನ್ನ ಮಾಡಬೇಕು ಅಂತ ಹೇಳಿ, ಅದರಲ್ಲಿ ಸಖತ್ತು ಇಂಟ್ರೆಸ್ಟಿಂಗ್ ಆಗಿದೆ. ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ನಿನ್ನೆ ಎಪಿಸೋಡ್ ಬಗ್ಗೆನೂ ಸ್ವಲ್ಪ ಲೈಟ್ ಆಗಿ ಹೇಳುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಈಗ ಅಶ್ವಿನಿ ಅವರ ಜೊತೆಗೆ ಗಲಾಟೆ ಅಥವಾ ಏನು ಮನೆಯಲ್ಲಿ ಜಗಳ ಶುರುವಾಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ರಕ್ಷಿತಾ ಅವ್ರ ಜೊತೆಗೆ ಶುರುವಾಯಿತು, ಆಮೇಲೆ ಗಿಲ್ಲಿ ಅವ್ರ ಜೊತೆ ಶುರುವಾಯಿತು, ಆಮೇಲೆ ರಘು ಅವ್ರ ಜೊತೆ ಶುರುವಾಯಿತು. ಈಗ ಧ್ರುವಂತ್ ಅವರು ಸಿಕ್ಕಾಪಟ್ಟೆ ಅಶ್ವಿನಿ ಮತ್ತೆ ಜಾಹ್ನವಿ ವಿರುದ್ಧ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಇವರಂತ ಡಮ್ಮಿ ಫೇಕ್ ಯಾರೂ ಇಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಇವರಷ್ಟು ಫೇಕ್ ಆಗಿರೋರು ಯಾರೂ ಇಲ್ಲ ಅಂತ ಹೇಳಿ ಅವ್ರ ಬಟ್ಟೆಯನ್ನು ಸೆಳೀತಾ ನಾಮಿನೇಷನ್ ಪ್ರಕ್ರಿಯೆಯನ್ನ ಮುಂದುವರಿಸ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡ್ ಅಂತ ಹೇಳ್ಬೋದು. ಅಶ್ವಿನಿ ಗೌಡ ಅವರು ಸಹ ಅವ್ರಿಗೆ ಯಾರೇ ಏನ್ ಹೇಳಿದ್ರು ಅವ್ರ ಸಮರ್ಥನೆ ಖಂಡಿತವಾಗ್ಲೂ ಮಾಡ್ಕೊಂತಾರೆ. ನೀವು ಫೇಕ್ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಈ ಓಪನ್ ನಾಮಿನೇಷನ್ ಪ್ರಕ್ರಿಯೆ ಏನ್ ನಡೀತಾ ಇದೆ, ಇದು ಬಿಗ್ ಬಾಸ್ ಅಲ್ಲಿ ಇನ್ನೂ ಕೂಡ ಹೈಪ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈ ಪ್ರೋಮೋಗಳನ್ನು ನೋಡಿದಾಗ ಓಪನ್ ನಾಮಿನೇಷನ್ ಅಂದಾಗ ಖಂಡಿತವಾಗ್ಲೂ ಯಾರಿಗೆ ನಾಮಿನೇಟ್ ಮಾಡಿ ಫೇಕ್ ಅಂದಾಗ ಅವ್ರು ಯಾರು ಕೂಡ ಸುಮ್ಮನೆ ಇರಲ್ಲ, ಅದ್ರ ವಿರುದ್ಧ ಫೈಟ್ ಮಾಡೇ ಮಾಡ್ತಾರೆ. ಧ್ರುವಂತ್ ಅವರು ನಿಜವಾಗ್ಲೂ ಸಿಕ್ಕಾಪಟ್ಟೆ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಅದೇನು ಅಂತ ಗೊತ್ತಿಲ್ಲ. ಇವರಿಬ್ಬರೇ ಮನೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಜಾಹ್ನವಿ ಮತ್ತೆ ಅಶ್ವಿನಿ ಅವರ ವಿರುದ್ಧನೇ ಸಿಕ್ಕಾಪಟ್ಟೆ ಫೇಕು ಡಮ್ಮಿ ಅಂತ ಹೇಳಿ ರೊಚ್ಚಿಗೆದ್ದು ನಾಮಿನೇಷನ್ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿನ್ನೆ ಸೂಪರ್ ಆಗಿತ್ತು, ಫನ್ ಆಗಿತ್ತು. ಈ ಬೇರೆ ಬೇರೆ ಕೆಲವು ಬರೀ ಮಾತಾಡ್ತಾ ಇರೋದಕ್ಕಿಂತ ಕೆಲವೊಂದು ಗೇಮ್ಸ್ ಗಳನ್ನ ಆಡಿಸಿದ್ರಲ್ಲ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದರಲ್ಲೂ ಸಹ ಏನು ಸ್ಯಾಟರ್ಡೆ ಕೆಲವೊಂದಿಷ್ಟು ಮನಸ್ತಾಪಗಳಾಗಿರುತ್ತೆ. ಸುದೀಪ್ ಅವ್ರು ಬೈದೇ ಇರೋದ್ರಿಂದ ಕೆಲವೊಂದಿಷ್ಟು ಜನರಿಗೆ ಬೇಜಾರಾಗಿರುತ್ತೆ ಕ್ಲಾಸ್ ತಗೊಂಡಿರೋದ್ರಿಂದ. ಅದೆಲ್ಲವನ್ನ ಮರೆಸಿ ಮತ್ತೆ ಆಟ ಆಡಬೇಕು, ನಾವು ಇನ್ನು ಮತ್ತೆ ಹುಮ್ಮಸ್ಸಿಂದ ಆಟ ಆಡಬೇಕು ಅನ್ನೋದನ್ನ ಮತ್ತೆ ಅವ್ರಿಗೆ ಇನ್ನೊಂದು ಉತ್ಸಾಹ ಬರುವಂತೆ ಸಂಡೇ ನಮಗೆ ಅನ್ಸುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇದೊಂದು ನಿನ್ನೆ ಸಖತ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಆಟಗಳನ್ನು ನೋಡ್ಲಿಕ್ಕೆ ಖುಷಿ ಆಗ್ತಿತ್ತು. ಗಿಲ್ಲಿ ಅವರ ಡೈಲಾಗ್ ಕೂಡ ಸಾಕಷ್ಟು ಜನ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಗಿಲ್ಲಿ ಮತ್ತೆ ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಗಿಲ್ಲಿ ಕಾವ್ಯ ಅವರ ಜೊತೆಗೆ ಹನೆಸ್ಟ್ ಆಗೇ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಕಾವ್ಯ ಅವರು ಗಿಲ್ಲಿನ ಬೇರೆ ಗುಂಪಿಗೆ ಸೇರ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ ನನಗೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಬಟ್ ಆದ್ರೆ ಕೆಲವೊಂದು ಸಪೋರ್ಟ್ ಮಾಡುವಂತ, ಮೇಜರ್ ಸಪೋರ್ಟ್ ಮಾಡುವಂತ ಟೈಮಲ್ಲಿ ಗಿಲ್ಲಿಯನ್ನ ಬಿಟ್ಕೊಡೋದಿಲ್ಲ ಕಾವ್ಯ ಅವರು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ವಿಚಾರದಲ್ಲಿ ಯಾವಾಗಲೂ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾರೆ. ಕೆಲವೊಂದು ಎಸ್ ಆರ್ ನೋ ಪ್ರಶ್ನೆಗಳನ್ನು ಹೇಳುವಂತ ಸಂದರ್ಭದಲ್ಲಿ ಗಿಲ್ಲಿ ಅವ್ರ ಹೆಸರನ್ನೇ ತಗೊಂತಾರೆ. ನಿಮ್ಗೇನ್ ಅನ್ಸುತ್ತೆ? ಗಿಲ್ಲಿ ಅವರಿಂದ, ಕಾವ್ಯ ಅವರಿಂದ ಗಿಲ್ಲಿ ಅವರು ಸ್ವಲ್ಪ ದೂರ ಇದ್ದು ಆಟ ಆಡಿದ್ರೆ ಇನ್ನು ಮುಂದಿನ ಅವರ ಆಟಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you all, thank you so much for watching.